ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂತೆ ಇವರು ಮತ್ತೆ ಭಾವನೆಯಲ್ಲೇ ಕವಿಯುವ ಮೋಡದಂತೆ ಜಾಗ್ವಾರ್ನಿಂದಲೇ ಚೊಚ್ಚಲ ಕನಸಿನ ಜನಜನಿತರಾಗಿ ಸೀತಾರಾಮ ಕಲ್ಯಾಣದಿಂದ ಮತ್ತೆ ಸಿನಿ ಸಿಂಚನಗೈದು ಕುರುಕ್ಷೇತ್ರದಿಂದ ಕಲಾ ಕಣ್ಮಣಿಯಾಗಿ ಕಂಗೊಳಿಸುತ್ತಾ ರೈಡರ್ನಿಂದ ಸಿನಿರಂಗದಲ್ಲಿ ರಾರಾಜಿಸುತ್ತಾ ಸಮೃದ್ಧ ಕರ್ನಾಟಕದಲ್ಲಿ ಸಶಕ್ತ ಜನತಾದಳದ ಅಭಿಲಾಷೆ ಹೊತ್ತು ಹೆತ್ತವರಿಗೆ ಆಸರೆಯಾಗಿ ತುಂಬು ಕುಟುಂಬದಲ್ಲಿ ಬೇಸರಕ್ಕೆ ಇಂಬಿಲ್ಲದಂತೆ ಎಲ್ಲವನ್ನೂ ಓಸರಿಸುತ್ತಲೇ ಸರ್ವರೊಳಗೊಂದಾಗುವ ಸಹೃದಯಿ ಯುವ ಕಣ್ಮಣಿ ಜನಾನುರಾಗಿ ದೈವ ಭಕ್ತರು ಜೆಡಿಎಸ್ ಜೀವ ಸೆಲೆ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದು ದೇವಸುತ ಕುಮಾರತನಯ ನಮ್ಮ ನೆಚ್ಚಿನ ನಲ್ಮೆಯ ನವಿರು ನಿನಾದ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು, ರಾಜ್ಯಾಧ್ಯಕ್ಷರು ಜೆಡಿಎಸ್ ಯುವ ಘಟಕ, ಇವರು ನಮ್ಮೆಲ್ಲರನ್ನುದ್ದೇಶಿಸಿ ಮಾತನಾಡಲಿದ್ದಾರೆ.
ಎಲ್ಲ ನನ್ನ ಆತ್ಮೀಯ ಹರಿಹರ ತಾಲೂಕಿನ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ಎಲ್ಲ ನನ್ನ ಪ್ರೀತಿಯ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಜನರೊಂದಿಗೆ ಜನತಾದಳ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಇವತ್ತಿನ ಕಾರ್ಯಕ್ರಮವನ್ನು ಅತ್ಯಂತ ಸೊಗಸಾಗಿ, ಅಚ್ಚುಕಟ್ಟಾಗಿ, ಯಶಸ್ವಿಯಾಗಿ ನೆರವೇರಿಸಲಿಕ್ಕೆ ಬಹಳ ದಿನಗಳಿಂದ ಸಾಕಷ್ಟು ಮುಖಂಡರು ಕಾರ್ಯಕರ್ತರ ಜೊತೆಯಲ್ಲಿ ಸರಣಿ ಸಭೆಗಳನ್ನ ಮಾಡುವ ಮೂಲಕ ತಾಲೂಕಿನಲ್ಲಿ ಎಲ್ಲ ನಿಷ್ಠಾವಂತರಿಗೆ ಆಹ್ವಾನವನ್ನು ಕೊಟ್ಟು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಇವತ್ತು ಪ್ರಪ್ರಥಮವಾಗಿ ದಾವಣಗೆರೆ ಜಿಲ್ಲೆಯ ಹರಿಹರ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಮುಖಂಡರು, ಕಾರ್ಯಕರ್ತ ಬಂಧುಗಳನ್ನ ಭೇಟಿ ಆಗ್ತಕ್ಕಂಥದ್ದಕ್ಕೆ ಇವತ್ತಿನ ದಿನ ಒಂದು ಸುವರ್ಣವಾದಂಥ ಅವಕಾಶವನ್ನು ಕಲಿಸ್ಕೊಟ್ಟಿರ್ತಕ್ಕಂಥ ತಾಲೂಕಿನ ನೆಚ್ಚಿನ ಮನೆ ಮಗನಾಗಿರ್ತಕ್ಕಂಥ ಎಚ್.ಎಸ್. ಶಿವಶಂಕರ್ ಅಣ್ಣ ಅವರೇ, ಪ್ರಾಸ್ತಾವಿಕವಾಗಿ ನಿಮ್ಮೆಲ್ಲರನ್ನ ಕುರಿತು ಅನೇಕ ವಿಚಾರಗಳ ಬಗ್ಗೆ ಪ್ರಸ್ತಾವನೆಯನ್ನು ಇಡುವ ಮೂಲಕ ವಿಶೇಷವಾಗಿ ವೈಯಕ್ತಿಕವಾಗಿ ನನ್ನ ಮೇಲೆ ಅತ್ಯಂತ ನಿರೀಕ್ಷೆಯ ಮಾತುಗಳನ್ನ ಆಡುವ ಮೂಲಕ ಶಿವಶಂಕರಣ್ಣ ಅವರು ಹಾಗೂ ನಮ್ಮ ಜಿಲ್ಲೆಯ ಹಾಗೂ ತಾಲೂಕಿನ ಜನತೆ, ವಿಶೇಷವಾಗಿ ನಮ್ಮ ಕಾರ್ಯಕರ್ತ ಮಿತ್ರರು ನನ್ನ ಮೇಲೆ ಎಷ್ಟು ಭರವಸೆಯನ್ನು ಇಟ್ಕೊಂಡಿದ್ದೀರಾ ಅಂತಕ್ಕಂಥದ್ದು ಸ್ವತಃ ಅವರೇ ಅವರ ನುಡಿಮುತ್ತಿನ ಮಾತುಗಳ ಮೂಲಕ ಇವತ್ತು ವೇದಿಕೆ ಮೇಲೆ ಹಂಚ್ಕೊಂಡಿರ್ತಕ್ಕಂಥದ್ದನ್ನ ಪ್ರತಿಯೊಂದು ವಿಚಾರವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಕೇಳಿದೆ. ಎಚ್.ಎಸ್. ಶಿವಶಂಕರಣ್ಣ ಅವರು ಒಬ್ಬ ಪಕ್ಷದ ಪ್ರಾಮಾಣಿಕರಾಗಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅಂತಕ್ಕಂಥದ್ದನ್ನ ಸದಾಕಾಲ ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಚಿಂತನೆ ನನ್ನ ಮುಂದೆ ಅನೇಕ ಸಂದರ್ಭದಲ್ಲಿ ಪಕ್ಷವನ್ನ ನಿಸ್ವಾರ್ಥವಾಗಿ ಸೇವೆ ಮಾಡ್ತೇನೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ನನ್ನ ಮುಂದೆ ಅವರ ಮನದಾಳದ ಮಾತುಗಳನ್ನ ನಾನು ಅವರು ಕೂತಂಥ ಸಂದರ್ಭದಲ್ಲಿ ಮನಬಿಚ್ಚಿ ಮಾತನಾಡಿರ್ತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಬಹಳ ಕಮ್ಮಿ ಜನ ಇವತ್ತು ರಾಜಕಾರಣದಲ್ಲಿ ಪಕ್ಷ ಹಾಗೂ ಪಕ್ಷದ ಕಾರ್ಯಕರ್ತರ ದುಡಿಮೆಯನ್ನ ಆಯಾ ಸಂದರ್ಭಕ್ಕೆ ಅದನ್ನ ಬಳಸ್ಕೊಂಡು ತದನಂತರ ಅವರ ಸ್ವಾರ್ಥದಿಂದ ಈ ಪಕ್ಷವನ್ನ ತ್ಯಜಿಸಿ ಹೋಗಿ ಬೇರೆ ಬೇರೆ ಪಕ್ಷದಲ್ಲಿ ಇವತ್ತು ಸ್ಥಾನಮಾನ ದೊರಕುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪಕ್ಷದ ವರಿಷ್ಠರಿಗೆ, ಪಕ್ಷದ ನಾಯಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಮೋಸ ಮಾಡಿ ಹೋಗಿರ್ತಕ್ಕಂಥ ಸಂಖ್ಯೆ ಬಹಳ ದೊಡ್ಡ ಸಂಖ್ಯೆ ಇದೆ ಇವತ್ತು ಜನತಾದಳದಿಂದ. ಆದರೆ ಎಚ್.ಎಸ್. ಶಿವಶಂಕರಣ್ಣ ಇವತ್ತು ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಪಕ್ಷದ ವರಿಷ್ಠರ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ಒಂದು ರೀತಿ ಕುಟುಂಬದ ಸದಸ್ಯರ ರೀತಿ ಅವರ ವರ್ತನೆ ಏನಿದೆ, ಬಹುಶಃ ಇದು ನಾವು ಮಾತುಗಳಲ್ಲಿ ಇದಕ್ಕೆ ಯಾವುದೇ ರೀತಿ ವಿಶ್ಲೇಷಣೆ ಮಾಡಲಿಕ್ಕೆ ಅಸಾಧ್ಯ. ನಮ್ಮ ಮಾತುಗಳಲ್ಲಿ ಇವತ್ತು ಇದು ಯಾವುದು ಕೂಡ ವರ್ಣಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆ ರೀತಿ ಎಚ್ ಎಸ್ ಶಿವಶಂಕರಣ್ಣವರು ನಿರಂತರವಾಗಿ ಪಕ್ಷದ ಪರವಾಗಿ, ಪಕ್ಷದ ಸೇವೆಯಲ್ಲಿ, ಪಕ್ಷದ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಚುನಾವಣೆಗಳಲ್ಲಿ ಗೆಲುವು ಸೋಲು ಏನೇ ಇದ್ರೂ ಕೂಡ ಎಲ್ಲವನ್ನ ಸಮಚಿತ್ತವಾಗಿ ಸ್ವೀಕಾರವನ್ನು ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಪಕ್ಷ ನನಗೆ ಏನೇ ಜವಾಬ್ದಾರಿಯನ್ನು ಕೊಟ್ಟರೂ ಕೂಡ ನಾನು ಅದನ್ನು ತುಂಬ ಹೃದಯದಿಂದ ಸ್ವೀಕಾರವನ್ನು ಮಾಡ್ತೇನೆ, ಸ್ವಾಗತವನ್ನು ಮಾಡ್ತೇನೆ ಅಂತಕ್ಕಂಥದ್ದು ಅವರ ಮನಸ್ಥಿತಿಗೆ ನಿಜಕ್ಕೂ ಕೂಡ ಇವತ್ತು ಯಾರು ಕೂಡ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಶಿವಶಂಕರಣ್ಣವರು ಬಹಳ ಅನುಭವಿಗಳಿದ್ದಾರೆ. ಅವರ ಕುಟುಂಬದ ಒಂದು ದೊಡ್ಡ ರಾಜಕಾರಣದ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬ. ಅವರ ತಂದೆಯವರು ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಒಂದು ಇತಿಹಾಸ ಅವ್ರ ಕಣ್ಣು ಮುಂದೆ ಇದೆ. ಆದರೆ ಒಂದು ಈ ಪಕ್ಷದ ಯುವ ಕಾರ್ಯಕರ್ತನಾಗಿ ಶಿವಶಂಕರಣ್ಣ ಅವರು ರಾಜಕಾರಣದಲ್ಲಿ ಒಂದು ದೊಡ್ಡ ಸ್ಥಾನದಲ್ಲಿ ಹೋಗಿ ತಲುಪಬೇಕು ಅಂತಕ್ಕಂಥದ್ದನ್ನ ನೀವೆಷ್ಟು ನಿಮ್ಮ ಮನಸ್ಸುಗಳಲ್ಲಿ ಇಟ್ಕೊಂಡಿದ್ದೀರೋ ಅದಕ್ಕಿಂತ 100 ಪಟ್ಟು ಜಾಸ್ತಿ ಈ ಪಕ್ಷದ ಕಾರ್ಯಕರ್ತನಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕಾರಣದ ಮುಂದಿನ ದಿನಗಳ ಬೆಳವಣಿಗೆ ಬಗ್ಗೆ ಅಷ್ಟೇ ನಾನು ಕೂಡ ದಿಟ್ಟವಾಗಿ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ವೇದಿಕೆ ಮೇಲೆ ಸಾಕಷ್ಟು ಜನ ಪಕ್ಷದ ಹಿರಿಯಕರು ಅಕ್ಕಪಕ್ಕ ಜಿಲ್ಲೆಗಳಿಂದ ಇವತ್ತು ನಮ್ಮ ಪಕ್ಷದ ಈ ಒಂದು ಅಭಿಯಾನದ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ನಾಯಕರುಗಳು ಕೂಡ ಆಗಮಿಸಿದ್ದಾರೆ. ಅದರಲ್ಲಿ ಒಬ್ಬರು ಮಾಜಿ ಸಚಿವರು, ಸಿಂಧನೂರು ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ವೆಂಕಟರಾವ್ ನಾಡಗೌಡರು ಸಾಹೇಬರು ಕೂಡ ಮಾತನಾಡಿದ್ದಾರೆ. ಮತ್ತೊಬ್ಬರು ರಾಯಚೂರು ಜಿಲ್ಲೆಯ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜಾ ವೆಂಕಟಪ್ಪ ನಾಯಕಣ್ಣವರು ಕೂಡ ಮಾತನಾಡಿದ್ದಾರೆ.
ತುಮಕೂರಿನ ಪಾವಗಡದಿಂದ ಬಂದಿರತಕ್ಕಂಥ ಮತ್ತೊಬ್ಬರು ಮಾಜಿ ಶಾಸಕರು ಹಿರಿಯಕರು ಆಗಿರ್ತಕ್ಕಂಥ ತಿಮ್ರಾಯಪ್ಪಣ್ಣವರು ಕೂಡ ಸಮಯಾವಕಾಶ ಕಮ್ಮಿ ಇದೆ ಅಂತ ಎಲ್ಲರೂ ಕೂಡ ಬಹಳ ಚೊಕ್ಕದಾಗೆ ಮಾತನಾಡಿದ್ದಾರೆ. ಏಕೆಂದರೆ ಬಹಳ ಜನ ಹಿರೀಕರು ಅವ್ರಿಗಿರ್ತಕ್ಕಂಥ ಅನುಭವ, ಬಹುಶಃ ಅವರು ಸುದೀರ್ಘ ಕಾಲ ಒಂದೊಂದು ಗಂಟೆ ಎರಡೆರಡು ಗಂಟೆ ಮಾತನಾಡುವಷ್ಟು ಅವ್ರ ಮುಂದೆ ಇಷ್ಟು ವರ್ಷದ ರಾಜಕಾರಣದ ಅನುಭವಗಳು ಎಲ್ಲವೂ ಇದ್ದರೂ ಕೂಡ ನೀವೆಲ್ಲರೂ ನಮಗೆ ಗೊತ್ತಿಲ್ಲ, ನಾನು ಶಿವಶಂಕರಣ್ಣಂಗೆ ಕೇಳದೆ ಇಲ್ಲ, ಎಲ್ಲ ಊಟದ ವ್ಯವಸ್ಥೆ ಆಗಿದೆ, ಭಾಳ ಜನ ಊಟವನ್ನು ಕೂಡ ಮಾಡಿ ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಕೇಳಿದ್ರು. ಯಾಕೆಂದರೆ ಮೊದಲು ನಾನು ಕೇಳಿದಂಥ ಪ್ರಶ್ನೆ, ನಮಗೇನೋ ಅಭ್ಯಾಸ ಆಗೋಗಿದೆ, ವಯಸ್ಸು ಚಿಕ್ಕದಿದೆ, ಇನ್ನು ನಮಗೆ 4 ಗಂಟೆ ಆಗಲಿ 5 ಗಂಟೆ ಆಗಲಿ 6 ಗಂಟೆ ಆಗಲಿ ಊಟ ಸಿಕ್ಕದೆ ಹೋದರೂ ತೊಂದರೆ ಇಲ್ಲ. ಶಿವಶಂಕರಣ್ಣಂಗೆ ಕೇಳದೆ ಇಲ್ಲ, ಎಲ್ಲ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಊಟದ ವ್ಯವಸ್ಥೆ ಆಗಿದೆ ಅಂತಕ್ಕಂಥದ್ದು ಹೇಳಿದ ಮೇಲೆ ನನಗೂ ಸಮಾಧಾನ ಆಯಿತು. ಒಂದು 10 ನಿಮಿಷ ನಾನು ಸಮಯ ತೆಗೆದುಕೊಂಡು ನಿಮ್ಮ ಮುಂದೆ ಮಾತನಾಡ್ಬೋದು ಅಂತಕ್ಕಂಥದ್ದು ಅನ್ಕೊಂಡಿದ್ದೇನಣ್ಣ. ಮಹಿಳಾ ರಾಜ್ಯ ಘಟಕದ ಅಧ್ಯಕ್ಷರು ರಶ್ಮಿ ರಾಮೇಗೌಡರ ಅಕ್ಕ ಅವರು ಬಂದಿದ್ದಾರೆ. ಮತ್ತು ದಾವಣಗೆರೆ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದಪ್ಪನವರು ಅವರು ಕೂಡ ಇಲ್ಲೇ ಇದ್ದಾರೆ, ಹಿರಿಯಕರು. ಮತ್ತು ತುಮಕೂರಿನ ಜಿಲ್ಲಾಧ್ಯಕ್ಷರು RC ಅಂಜನಪ್ಪನವರು ಕೂಡ ಬಂದಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯಕರು ಯಶೋಧರಣ್ಣವರು ಕೂಡ ಆಗಮಿಸಿದ್ದಾರೆ. ಒಟ್ಟಾರೆಯಾಗಿ ಈ ರಾಜ್ಯ ಪ್ರವಾಸದ ಹಿನ್ನೆಲೆಯಲ್ಲಿ ಎಲ್ಲ ರಾಜ್ಯ ಮಟ್ಟದ ಹಿರಿಯ ಮುಖಂಡರುಗಳು ಪಕ್ಷವನ್ನು ತೆಳಮಟ್ಟದಿಂದ ಕಟ್ತೇವೆ, ಕಟ್ಟಲೇಬೇಕು ಅಂತಕ್ಕಂಥ ಸವಾಲನ್ನು ಸ್ವೀಕಾರ ಮಾಡಿ ಹೊರಟಿದ್ದಾರೆ. ಒಂದು, ನಾನು ಈ ಸಂದರ್ಭದಲ್ಲಿ ಹರಿಹರ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಜನತಾದಳ ಪಕ್ಷದ ಕಾರ್ಯಕರ್ತ ಬಂಧುಗಳಲ್ಲಿ ಶಿವಶಂಕರಣ್ಣವರ ಎದುರುಗಡೆ ಒಂದು ಕಳಕಳಿಯಾದಂಥ ಒಂದು ಮನವಿಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಪಕ್ಷವನ್ನು ಎಂಥ ಕಷ್ಟ ಕಾಲದಲ್ಲೂ ಕೂಡ ನೀವು ಯಾರು ಕೂಡ ಧೃತಿಗೆಡದಿರ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದೀರಣ್ಣ. ಆದರೆ ಇವತ್ತು ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿದೆ. ಅದರಲ್ಲಿ ಬಹುದೊಡ್ಡ ಸವಾಲು ಕಳೆದ ಸಂಸತ್ ಚುನಾವಣೆಯಲ್ಲಿ ನಾವು ಮತ್ತು ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಪಕ್ಷದ ವರಿಷ್ಠರ ಒಂದು ತೀರ್ಮಾನ, ನಮ್ಮ ದೇಶದ ಪ್ರೀತಿಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಅವರ 11 ವರ್ಷದ ಆಡಳಿತ ವೈಖರಿಯನ್ನು ನೋಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಜನತಾದಳ ಪಕ್ಷವೂ ಕೂಡ NDAಯ ಒಂದು ಮಿತ್ರಕೂಟದ ಭಾಗವಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಹಕಾರವನ್ನು ಕೊಡಬೇಕು, ಬೆಂಬಲವನ್ನು ಸೂಚಿಸಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ ಬಳಿಕ ಇವತ್ತು ನಮ್ಮ ಮುಂದೆ ಅನೇಕ ಸವಾಲುಗಳು ಎದುರಾಗಿದೆ. ಇವೆಲ್ಲ ಸವಾಲಿಗೆ ನಾವು ಉತ್ತರವನ್ನು ಕೊಡಬೇಕು ಅಂತಕ್ಕಂಥದ್ದಾದರೆ ತಳಮಟ್ಟದಿಂದ ಪಕ್ಷವನ್ನು ನಾವು ಕಟ್ತಕ್ಕಂಥ ಕೆಲಸ ಮಾಡಲೇಬೇಕಾಗಿದೆ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ, ನಮ್ಮ ನಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ನಿಮ್ಮ ಯಾವುದೇ ಸ್ಥಳೀಯ ಚುನಾವಣೆಗಳಲ್ಲಿ ನೀವು ಯಾವ ರೀತಿ ಈ ಪಕ್ಷವನ್ನು ಬೇರೆ ಮಟ್ಟದಿಂದ ಮತ್ತೆ ಹೋರಾಟದ ಹಿನ್ನೆಲೆಯಲ್ಲಿ ಸ್ಥಾಪನೆ ಮಾಡ್ತಿರೋ ಅಷ್ಟು ಸನ್ಮಾನ್ಯ ಕುಮಾರಣ್ಣವರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೀಟ್ ಹಂಚಿಕೆ ವಿಚಾರವಾಗಿ ಒಂದು ಮೇಲ್ಗೈಯನ್ನು ಸಾಧಿಸ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಹೋರಾಟ, ನಿಮ್ಮೆಲ್ಲರ ಶ್ರಮ ಮುಂದಿನ ದಿನಗಳಲ್ಲಿ ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾನು ನಿಮ್ಮೆಲ್ಲರಲ್ಲೂ ಕೂಡ ಒಂದು ಅಪೇಕ್ಷೆಯನ್ನು ಇಟ್ಕೊಂಡಿದ್ದೇನಣ್ಣ. ನಾನು ಒಂದು ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿ ಈ ಪಕ್ಷದ ಕಾರ್ಯಕರ್ತನಾಗಿ ಪ್ರತಿನಿಧಿಸ್ತಾ ಇದ್ದೇನೆ. ಹಾಗಾಗಿ ಇದಕ್ಕಿಂತ ನಾನು ಹೆಚ್ಚು ಗೊಂದಲದ ಒಂದು ವಾತಾವರಣದ ಹೇಳಿಕೆಗಳನ್ನ ಕೊಡಲಿಕ್ಕಾಗೋದಿಲ್ಲ. ದಯಮಾಡಿ ನೀವು ಎಲ್ಲ ಸೂಕ್ಷ್ಮತೆಗಳನ್ನ ಪರಿಗಣನೆಗೆ ತಗೊಳ್ತೀರಾ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಮುಂದೆ ಇರ್ತಕ್ಕಂಥದ್ದು ಮುಂದಿನ ವಿಧಾನಸಭಾ ಚುನಾವಣೆ ಇನ್ನೂ 3 ವರ್ಷ ಇದೆ. ಅದಕ್ಕಿಂತ ಪೂರ್ವದಲ್ಲಿ ನಾವು ಎದುರು ನೋಡ್ತಕ್ಕಂಥದ್ದು ಡಿಸೆಂಬರು ಜನವರಿ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ನಮ್ಮ ಕಣ್ಣು ಮುಂದೆ ನಾವೆಲ್ಲರೂ ಏನು ಎದುರು ನೋಡ್ತಾ ಇದ್ದೇವೆ. ಇದು ಪಕ್ಷದ ಕಾರ್ಯಕರ್ತರ ಚುನಾವಣೆ. ಪಕ್ಷದ ಕಾರ್ಯಕರ್ತರು ಯಾವುದೇ ಪಕ್ಷಕ್ಕಾಗಲಿ ನೀವೆಲ್ಲರೂ ಬೇರುಗಳಿದ್ದಾಗೆ ಯಾವ ರೀತಿಯಾದಂಥ ಗುಣಮಟ್ಟವಾದಂಥ ಬೀಜವನ್ನು ನೀವು ಬಿತ್ತನೆ ಮಾಡ್ತೀರೋ ಅದು ಒಂದು ದೊಡ್ಡ ಎಮ್ಮರವಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ನಾಡಿನ 7.5 ಕೋಟಿ ಕನ್ನಡಿಗರಿಗೆ ಒಂದು ನೆರಳಾಗಿ ಪರಿವರ್ತನೆ ಆಗ್ತಕ್ಕಂಥದ್ದಕ್ಕೆ ನಮ್ಮ ಕಾರ್ಯಕರ್ತ ಬಂಧುಗಳು ನೀವೆಲ್ಲರೂ ಕೂಡ ಸಮಾಜಮುಖಿಯ ಕೆಲಸಗಳನ್ನ ಇವತ್ತು ಪಕ್ಷದ ಕಾರ್ಯಕರ್ತರಾಗಿ ನೀವೆಲ್ಲರೂ ಹಿಂದಿನಿಂದನೂ ಮಾಡ್ಕೊಂಡು ಬಂದಿದ್ದೀರಿ, ಮುಂದೆನೂ ಕೂಡ ನೀವು ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿಯನ್ನು ಮಾಡ್ತೇನೆ. ನಾವು ಈಗಾಗಲೇ ಜೂನ್ 16ನೇ ತಾರೀಕು ನನ್ನ ಪ್ರವಾಸ ಎಲ್ಲ ನನ್ನ ರಾಜ್ಯ ಮಟ್ಟದ ಹಿರಿಯ ನಾಯಕರ ಬೆಂಬಲದೊಂದಿಗೆ, ಆಶೀರ್ವಾದದೊಂದಿಗೆ, ಅವರ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನ ಭಾಳ ಯಶಸ್ವಿಯಾಗಿ ಮಾಡ್ತಾನೆ ಬಂದಿದ್ದೇವೆ. ಇವತ್ತು ವಿಶೇಷವಾಗಿ 50ನೇ ವಿಧಾನಸಭಾ ಕ್ಷೇತ್ರಕ್ಕೆ ಕಾಲನ್ನು ಇಟ್ಟಿದ್ದೇನೆ. ಮೊದಲನೇ ಹಂತದಲ್ಲಿ ಹಲವಾರು ಜಿಲ್ಲೆಗಳು, ಬಹುತೇಕ ತಾಲೂಕುಗಳನ್ನ ಪಟ್ಟಿಯನ್ನು ಮಾಡಿ ಅಲ್ಲಿ ಸದಸ್ಯತ್ವ ನೋಂದಣಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತೇನು ಬಂದು ನಿಂತಿದ್ದೇನಣ್ಣ. ಇದು ಕೇವಲ ಒಂದು ದಿನದ ಕಾರ್ಯಕ್ರಮ ಆಗಬಾರ್ದು. ಶಿವಶಂಕರಣ್ಣ ಅವ್ರಿಗೆ ಪ್ರಾರಂಭಿಕ ಹಂತದಲ್ಲೂ ಮನವಿಯನ್ನು ಮಾಡಿದ್ದೇನೆ, ಮತ್ತೊಮ್ಮೆ ಮನವಿಯನ್ನು ಮಾಡ್ತೇನೆ. ನಾನು ಒಂದು ಮಾತು 50 ಕ್ಷೇತ್ರಗಳಿಗೆ ಏನು ಹೋಗಿ ಬಂದಿದ್ದೇನೆ, ಸುಮ್ಮನೆ ವೇದಿಕೆಗಳಲ್ಲಿ ನಿಂತು ನಾವು ಭಾಷಣ ಮಾಡಿ ಹೋಗೋದ್ರಿಂದ ಪಕ್ಷ ಸಂಘಟನೆ ಆಗಲಿಕ್ಕಿಲ್ಲ, ಇದು ಕೂಡ ವಾಸ್ತವ. ನಾವು ಹೋದ ಬಳಿಕ ಅದನ್ನು ನೀವು ಯಾವ ರೀತಿ ಒಂದು ಸ್ಫೂರ್ತಿದಾಯಕವಾಗಿ ತೆಗೆದುಕೊಂಡಿದ್ದೀರಿ ನಿಮ್ಮ ಹೃದಯಕ್ಕೆ, ಈ ಒಂದು ಪಕ್ಷ ಸಂಘಟನೆಯ ವಿಚಾರದಲ್ಲಿ ನೀವು ಎಷ್ಟು ಸಂಕಲ್ಪವನ್ನು ತೊಟ್ಟು ಮುಂದಿನ ದಿನಗಳಲ್ಲಿ ಮಿಸ್ಡ್ ಕಾಲ್ ಮೆಂಬರ್ಶಿಪ್ ಪ್ರಕ್ರಿಯೆಯಲ್ಲಿ ಕನಿಷ್ಠ ಪಕ್ಷ ನನಗೆ ಮಿಸ್ಡ್ ಕಾಲ್ ಕೊಡ್ತಕ್ಕಂಥ ಸಂಖ್ಯೆ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇಲ್ಲ. ನೀವು ಮಿಸ್ಡ್ ಕಾಲ್ ಕೊಟ್ಟ ಬಳಿಕ ನಿಮ್ಮ ಫೋನ್ ನಂಬರಿಗೆ ಒಂದು ಫಾರಂ ಬರುತ್ತೆ. ಅದೇನು ಬಹಳ ತಲೆ ಕೆಚ್ಕೊಂಡು ಆ ಫಾರಮ್ನ ಫಿಲಪ್ ಮಾಡ್ತಕ್ಕಂಥದ್ದೇನಿಲ್ಲ, ಭಾಳ ಸುಲಭವಾಗಿರ್ತಕ್ಕಂಥ ಫಾರ್ಮು. ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಊರು ಅಥವಾ ನಿಮ್ಮ ಬೂತ್ ನಂಬರು, ನೀವು ಪುರುಷರು ಅಥವಾ ಮಹಿಳೆಯರು, ನಿಮ್ಮ ವಯಸ್ಸು, ಇಷ್ಟೇ ಕೇಳ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ನೀವೇನಾದರೂ ನಿಮ್ಮ ಫೋಟೋವನ್ನು, ಯಾಕೆಂದರೆ ಇವತ್ತೆಲ್ಲರೂ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಎಲ್ಲ ಸೆಲ್ಫಿ ಕಾಲ, ಸೆಲ್ಫಿ ತಗೊಂಡು ಬೇಕಾದರೆ ನಿಮ್ಮ ಫೋಟೋವನ್ನು ಹಾಕ್ಬೋದು. ಕನಿಷ್ಠ ಪಕ್ಷ ಹಣ ಶಿವಶಂಕರಣ್ಣ ಅವ್ರಿಗೆ ಮತ್ತೆ ಮನವಿ ಮಾಡ್ತಕ್ಕಂಥದ್ದು, ಪ್ರತಿ ತಾಲೂಕಿನಲ್ಲೂ ಫಾರ್ಮನ್ನು ಫಿಲ್ ಮಾಡ್ತಕ್ಕಂಥದ್ದು. 20,000 ಜನನಾದರೂ ಇವತ್ತು ಫಾರಮ್ನ ಫಿಲ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ನೀವೆಲ್ಲರೂ ಇವತ್ತಿಂದ ಕಾರ್ಯೋನ್ಮುಖರಾಗಿ ಇದನ್ನು ಒಂದು ಸಂಕಲ್ಪ ತೊಟ್ಟಿ ನಮಗೆ ಪಕ್ಷಕ್ಕೆ ಒಂದು ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ದಾವಣಗೆರೆ ಜಿಲ್ಲೆನಲ್ಲಿ ಹರಿಹರ ತಾಲೂಕಿನ ಕಾರ್ಯಕರ್ತ ಬಂಧುಗಳು ಪಕ್ಷಕ್ಕೆ ಒಂದು ಉಡುಗೊರೆಯಾಗಿ ಕೊಡಬಹುದಾ ಅಂತಕ್ಕಂಥದ್ದನ್ನ ಕೇಳಲಿಕ್ಕೆ ಬಯಸ್ತೇನೆ. ನಾನು ಹೆಚ್ಚು ನಾನು ಹೆಚ್ಚು ನಿಮಗೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಇದೇ ಕೆಲಸ ಮಾಡಿ ಅಂತಲೂ ನಾನು ಕೇಳಲಿಕ್ಕಿಲ್ಲ. ಯಾಕೆಂದರೆ ನೀವು ಕೂಡ ವ್ಯಾಪಾರಗಳು, ವಹಿವಾಟುಗಳು, ರೈತರು ಇರ್ತೀರಿ. ಇವತ್ತು ನೋಡಿ, ನಾಟಿ ಆಗ್ತಕ್ಕಂಥದ್ದು ಈಗಾಗಲೇ ಪ್ರಾರಂಭ ಆಗಿಬಿಟ್ಟಿದೆ. ಆದರೂ ಕೂಡ ನನಗೆ ಶಿವಶಂಕರಣ್ಣ ಅವರು ಹೇಳಿದ್ರು, ಒಂದು ವಾರದಿಂದನೂ ಹೇಳಿದ್ರು, ಇಲ್ಲ ಈ ಸಂದರ್ಭದಲ್ಲಿ ಈ ಸಮಯ ನಮ್ಮ ರೈತರು ನಾಟಿ ಆಗ್ತಕ್ಕಂಥದ್ರಲ್ಲಿ ಅವರು ತೊಡಗಿಸ್ಕೊಂಡಿರ್ತಾರೆ, ಇನ್ಯಾವತ್ತಾದರೂ ಮುಂದೆ ಇನ್ನೊಂದು ಡೇಟ್ ಕೊಡ್ಲಿಕ್ಕೆ ಆಗ್ತದ ಅಂತಕ್ಕಂಥದ್ದು ಕೇಳಿದಾಗ ಶಿವಶಂಕರಣ್ಣ ದಯಮಾಡಿ ಈ ತಿಂಗಳು ಒಳಗಡೆ ಎಲ್ಲವನ್ನ ಕೂಡ ಮುಕ್ತಾಯ ಮಾಡಬೇಕಾಗ್ತದೆ, ಇದನ್ನು ಭಾಳ ಮುಂದೂಡಿಕೆ ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿ ಇದೆ, ದಯಮಾಡಿ ನೀವು ಇವತ್ತೇ ಮಾಡಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲ ಮಾಡ್ತೇನೆ ಬನ್ನಿ ಅಂತ ಸ್ವಾಗತ ಮಾಡಿದರು. ಅದನ್ನೇ ಶಿವಶಂಕರಣ್ಣ ಅವ್ರು ಹೇಳ್ತಾ ಇದ್ರು. ನಾನು ಕೂಡ ಅವ್ರಿಗೆ ಹೇಳಿದೆ, ಇವತ್ತು ದೊಡ್ಡ ಮಟ್ಟದಲ್ಲಿ ನಮಗೆ ಬೈಕ್ ರ್ಯಾಲಿ ಮಾಡುವ ಮೂಲಕ ಇವತ್ತು ತಾಲೂಕಿನ ಕಾರ್ಯಕರ್ತ ಬಂಧುಗಳು ಈ ಪಕ್ಷದ ಮೇಲೆ ಇರ್ತಕ್ಕಂಥ ಅಭಿಮಾನವನ್ನು ನೀವು ದೊಡ್ಡ ಮಟ್ಟದಲ್ಲಿ ಇವತ್ತೇನು ತೋರಿಸಿದ್ದೀರಿ. ಆದರೆ ಈ ಅಭಿಮಾನ ಒಂದು ಫಲಿತಾಂಶವಾಗಿ ಫಲವಾಗಿ ಇವತ್ತು ನಮ್ಮ ಮುಂದೆ ಬಂದು ನಿಂತ್ಕೊಳ್ಬೇಕು ಅಂತಕ್ಕಂಥದ್ದಾದರೆ 20,000 ಕನಿಷ್ಠ ಪಕ್ಷ ಇವತ್ತು ಫಾರ್ಮ್ನ ಫಿಲ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಮಾತನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಆಮೇಲೆ ಇನ್ನೊಂದಣ, ಈಗ ನೀವು ಎಷ್ಟು ಫಾರ್ಮನ್ನು ಫಿಲ್ ಮಾಡಿದ್ದೀರಿ ಅಥವಾ ಎಷ್ಟು ಮಿಸ್ಡ್ ಕಾಲ್ಗಳು ಇವತ್ತು ಇಡೀ ರಾಜ್ಯದಲ್ಲಿ ಬಂದಿದೆ ಅಂತಕ್ಕಂಥದ್ದು ಇವತ್ತು ನನ್ನ ಜೇಬ್ನಲ್ಲೇ ಇದೆ. ಎಲ್ಲವೂ ಕೂಡ ಟೆಕ್ನಾಲಜಿ ಬೇಸ್ಡ್ ಅಪ್ಲಿಕೇಶನ್ಗಳನ್ನ ಇವತ್ತು ನಾವು ಇದು ಮೊದಲನೇ ಬಾರಿ ನಮ್ಮ ಪಕ್ಷದಲ್ಲಿ ಅಳವಡಿಕೆಯನ್ನು ಮಾಡ್ಕೊಂಡಿದ್ದೇವೆ. ಹೊಸ ತಂತ್ರಜ್ಞಾನವನ್ನು ಇವತ್ತು ದೂರವಾಣಿ ಮೂಲಕ ನಾವು ಅದನ್ನು ಎಲ್ಲವನ್ನ ರಿಪೋರ್ಟ್ ತೆಗೆದುಕೊಳ್ತಕ್ಕಂಥದ್ದನ್ನು ಏನು ಮಾಡ್ತಾ ಇದ್ದೇವೆ. ಹಾಗಾಗಿ ನಿಮ್ಮ ಎಷ್ಟು ಮಿಸ್ಡ್ ಕಾಲ್ ಆಗಿದೆ, ಎಷ್ಟು ಫಾರ್ಮ್ ಫಿಲ್ ಆಗಿದೆ, ಎಲ್ಲವೂ ಕೂಡ ಬ್ಯಾಕ್ ಎಂಡ್ ಆಫೀಸ್ನಲ್ಲಿ ಈಗಾಗಲೇ ಆಫೀಸ್ನಲ್ಲಿ ಎಲ್ಲವೂ ಕೂಡ ಇದೆ ಅಣ್ಣ. ಆದರೆ ಇವತ್ತಿನಿಂದ ನೀವು ಒಂದು ಸ್ವಲ್ಪ ಶಿವಶಂಕರಣ್ಣ ಅವರ ನಾಯಕತ್ವದಡಿ ನೀವೆಲ್ಲರೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ಇವತ್ತೇನು ಚಾಲನೆ ಕೊಟ್ಟಿದ್ದೀರಿ, ಇನ್ನು 30 ದಿನದಲ್ಲಿ ದಯಮಾಡಿ ನೀವೆಲ್ಲರೂ ಇದಕ್ಕೆ ಒಂದು ಒಳ್ಳೆಯ ಸಂಖ್ಯೆ ಮುಟ್ತಕ್ಕಂಥದ್ದಕ್ಕೆ, ಗುರಿ ಮುಟ್ತಕ್ಕಂಥದ್ದಕ್ಕೆ ನೀವೆಲ್ಲರೂ ಹೋರಾಟ ಮಾಡ್ತೀರಾ ಅಂತಕ್ಕಂಥದ್ದು ನಂಬಿದ್ದೇನಣ್ಣ. ಮತ್ತೊಂದು ವಿಚಾರ, ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ನಾನೇನು ಹೇಳಬೇಕಾಗಿತ್ತೋ ಎಲ್ಲವನ್ನೂ ಇವತ್ತು ನಿಮ್ಮ ಮುಂದೆ ಇಟ್ಟಿದ್ದೇನಣ್ಣ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದು ಕಳೆದ 2-2.25 ವರ್ಷ ಆಗಿದೆ. ಆದರೆ ಈ 2 ವರ್ಷದ ಕಾಂಗ್ರೆಸ್ನ ಸಂಪೂರ್ಣ ಬಹುಮತದ ಆಡಳಿತದ ಈ ಸರ್ಕಾರದ ಸಾಧನೆಗಳೇನು ಅಂತಕ್ಕಂಥದ್ದಾದರೆ ಅದು ಸಂಪೂರ್ಣ ಶೂನ್ಯ. ಅಭಿವೃದ್ಧಿ ಅಂತಕ್ಕಂಥದ್ದು ಇವತ್ತು ಸಂಪೂರ್ಣ ಕುಸಿದೋಗಿದೆ. ಕಾಂಗ್ರೆಸ್ನ ಸ್ವಪಕ್ಷೀಯರೇ, ಅವರ ಪಕ್ಷದ ಶಾಸಕರುಗಳು ಅಸಹಾಯಕತೆಯನ್ನು ಹೊರಗಾಕ್ತಕ್ಕಂಥದ್ದನ್ನು ಸಾರ್ವಜನಿಕ ವಲಯದಲ್ಲಿ 6 ಬಾರಿ 7 ಬಾರಿ ಶಾಸಕರಾಗಿರ್ತಕ್ಕಂಥವರು ಯಾವ್ಯಾವ ರೀತಿ ಕಳೆದ 2-3 ತಿಂಗಳುಗಳಲ್ಲಿ ಮಾಧ್ಯಮದ ಮುಂದೆ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ನಿನ್ನೆಯ ದಿನದಿಂದ ಅಧಿವೇಶನ ಈಗಾಗಲೇ ಪ್ರಾರಂಭ ಏನಾಗಿದೆ, ಇದು 8-9 ದಿನಗಳ ಕಾಲ ಬಹಳ ಕಮ್ಮಿ ಸಮಯ ನಡೀತಕ್ಕಂಥ ಒಂದು ಅಧಿವೇಶನ. ಈ ಅಧಿವೇಶನದಲ್ಲಿ ಜನತಾದಳ ಪಕ್ಷದ ಶಾಸಕ ಮಿತ್ರರು ಯಾವ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಮಂಡಲದಲ್ಲಿ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕಳೆದ 2 ದಿನಗಳಿಂದ ಸುದೀರ್ಘವಾಗಿ ಎಲ್ಲವನ್ನ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರ ಸಲಹೆ ಸೂಚನೆಗಳ ಮೇರೆಗೆ ಚರ್ಚೆಯನ್ನು ನಡೆಸಿದ್ದೇವೆ. ನಿಮ್ಮೆಲ್ರಿಗೂ ಗೊತ್ತಿದ್ದೆ ಒಂದು ವಿಚಾರ, ಇವತ್ತು ರೈತರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯ ಪ್ರತಿ ಹಂತದಲ್ಲೂ ಕೂಡ. ಈ ವರ್ಷ ನಮಗೆ ಒಳ್ಳೆಯ ಮಳೆ ಬೆಳೆ ಆಗಿದೆ ಸತ್ಯ, ಆದರೆ ಸರ್ಕಾರದ ಕಡೆಯಿಂದ ರಸಗೊಬ್ಬರ ಇವತ್ತು ರೈತರಿಗೆ ಇಡೀ ರಾಜ್ಯಾದ್ಯಂತ ಇವತ್ತು ರಸಗೊಬ್ಬರ ಏನು ದೊರಕಬೇಕಾಗಿತ್ತು, ಆದರೆ ಅದನ್ನು ಇವತ್ತು ಸರ್ಕಾರ ರೈತರಿಗೆ ಮುಟ್ಟಿಸ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥದ್ದು. ರಾಜ್ಯದ ಕೃಷಿ ಮಂತ್ರಿಗಳು ಕೇಂದ್ರದ ಕೃಷಿ ಮಂತ್ರಿಗಳ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಒಂದು ಆಪಾದನೆಯನ್ನು ಹೊರಿಸಿದರು. 1.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ರಸಗೊಬ್ಬರ ಇವತ್ತು ರೈತರಿಗೆ ಕೇಂದ್ರ ಸರ್ಕಾರದಿಂದ ದೊರಕಬೇಕಾಗಿತ್ತು, ಆದರೆ ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ಆಗಿಲ್ಲ ಅಂತಕ್ಕಂಥದ್ದನ್ನ ಸುಳ್ಳಿನ ಕಂತೆಯನ್ನು ಏನು ಕಟ್ಟಿದ್ರು. ನಿನ್ನೆಯ ದಿನ ಅದರ ಸಂಪೂರ್ಣ ಮಾಹಿತಿಯನ್ನು ತರಿಸ್ಕೊಂಡಿದ್ದೇನೆ, ನಾನು ಕೂಡ ಓದಿದ್ದೇನೆ. ಅದನ್ನು ಮಾಧ್ಯಮದಲ್ಲಿ ಇನ್ನು ಒಂದೆರಡು ದಿನಗಳಲ್ಲಿ ಎಲ್ಲವೂ ಕೂಡ ವಿಸ್ತಾರವಾಗಿ ಮಾತನಾಡಬೇಕು ಅಂತಕ್ಕಂಥದ್ದನ್ನು, ಯಾಕೆಂದರೆ ರಾಜ್ಯದ ಜನತೆಗೂ ಕೂಡ ತಿಳಿಬೇಕಾಗ್ತದೆ. ಸುಮ್ಮನೆ ರಾಜ್ಯದ ಮಂತ್ರಿಗಳು ದಿಕ್ತಪ್ಪಿಸ್ತಕ್ಕಂಥ ಕೆಲಸ, ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ಯಾವ ರೀತಿ ನಾಡಿನ ರೈತರ ಪರವಾಗಿ, ಅದರಲ್ಲೂ ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾದ ಬಳಿಕ ಒಂದೆರಡು ಘಟನೆಗಳು ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಕುಮಾರಣ್ಣವರು ಇವತ್ತೇನು ಕೇಂದ್ರದಲ್ಲಿ ಕೃಷಿ ಸಚಿವರಲ್ಲ, ಅವ್ರಿಗೆ ಇರ್ತಕ್ಕಂಥ ಎರಡು ಇಲಾಖೆ, ಒಂದು ಬೃಹತ್ ಕೈಗಾರಿಕೆ ಮತ್ತು ಒಂದು ಉಕ್ಕಿನ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ. ತಂಬಾಕು ಬೆಳೆಗಾರರು ಪ್ರತಿ ವರ್ಷ ತಂಬಾಕುವನ್ನು ಬೆಳೆದು ಅದನ್ನು ಮಾರಾಟ ಮಾಡ್ತಕ್ಕಂಥದ್ದಕ್ಕೆ, ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರ ಏನು ಸೂಚನೆ ಕೊಡಬೇಕಾಗ್ತದೆ. ಅನೇಕ ವರ್ಷ ಕೇಂದ್ರ ಸರ್ಕಾರ ಎಲ್ಲೋ ಒಂದು ಕಡೆ ತಂಬಾಕು ಬೆಳೆಗಾರರಿಗೆ ಈ ವರ್ಷ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಒಂದು ರೈತರ ನಿಯೋಗ ಬಂದು ಈ ರೀತಿ ನಮಗೆ ಸಮಸ್ಯೆ ಆಗಿದೆ, ತಂಬಾಕು ಬೆಳೆದಿದ್ದೇವೆ, ಇದೆಲ್ಲವನ್ನು ಕೂಡ ಖರೀದಿ ಮಾಡಿಸ್ಕೊಡಿ ಅಂತಕ್ಕಂಥ ಮನವಿಯನ್ನು ಇಟ್ಟಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಕಾಮರ್ಸ್ ಮಂತ್ರಿಗಳಾಗಿರ್ತಕ್ಕಂಥ ಪಿಯೂಷ್ ಗೋಯಲ್ರವ್ರ ಜೊತೆಗೆ ಕೂರಿಸಿ ಒಂದು ಭೇಟಿಯನ್ನು ಮಾಡಿಸ್ತಾರೆ. ಆ ರೈತರ ನಿಯೋಗ ಒಂದು ಮಾತನ್ನ ಹೇಳ್ತಾರೆ, ಇಷ್ಟು ವರ್ಷಗಳ ಕಾಲ ನಾವು ನವದೆಹಲಿಗೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ, ಆದರೆ ಇಲ್ಲಿವರೆಗೂ ಮಂತ್ರಿಗಳನ್ನ ಭೇಟಿ ಮಾಡ್ತಕ್ಕಂಥದ್ದಿರಲಿ, ಇಲಾಖೆಯ ಅಧಿಕಾರಿಗಳನ್ನ ಒಂದು ಸಣ್ಣ ಅಧಿಕಾರಿನೂ ಕೂಡ ನಾವು ಭೇಟಿ ಆಗ್ತಕ್ಕಂಥದಕ್ಕೆ ನಮ್ಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಸನ್ಮಾನ್ಯ ಕುಮಾರಣ್ಣವರು ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಆದ್ದರಿಂದ ಇವತ್ತು ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಗೌರವ ಎಲ್ಲ ರೀತಿ ಸಿಗ್ತಾ ಇದೆ ಅಂತಕ್ಕಂಥದ್ದು, ತಂಬಾಕು ಬೆಳೆಗಾರರು ಬೆಳೆದಂಥ ಸಂಪೂರ್ಣ ಬೆಲೆಯನ್ನು ಖರೀದಿ ಮಾಡ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು ಮಂತ್ರಿಗಳಿಗೆ ಮನವಿ ಮಾಡಿ ಅದನ್ನು ಆದೇಶವನ್ನು ಹೊರಡಿಸ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಮಾವು ಬೆಳೆಗಾರರು ಸಮಸ್ಯೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಇದೇ ರೀತಿ ಸಕಾರಾತ್ಮಕವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದಿಂದ ಸ್ಪಂದನೆಯನ್ನು ಕೊಡಿಸಿದ್ದಾರೆ. ಯಾಕೆ ಇದನ್ನೆಲ್ಲ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಡೆಲ್ಲಿಲಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ನಾವು ಶಾಸಕ ಮಿತ್ರರ ಜೊತೆ ಕೂತು ಮಾತನಾಡಬೇಕಾದ್ರೆ ಅನೇಕ ವಿಚಾರಗಳು, ಲೋಪದೋಷಗಳು, ದುರಾಡಳಿತ, ಭ್ರಷ್ಟಾಚಾರ, ವೈಫಲ್ಯತೆಗಳು, ಹಗರಣಗಳು ಇವೆಲ್ಲವನ್ನ ಕೂಡ ನಾವು ಮುಂದಿಟ್ಕೊಂಡು ಮಾತನಾಡ್ತಕ್ಕಂಥದ್ದು. ಅದಕ್ಕಿಂತ ಮುಂಚಿತವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕುಮಾರಣ್ಣನ ಕಡೆಯಿಂದ ಬಂದಂಥ ಆದೇಶ. ರೈತರು ಇವತ್ತೇನು ರಸಗೊಬ್ಬರದ ವಿಚಾರವಾಗಿ ಸಂಕಷ್ಟದಲ್ಲಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದನ್ನ ದಯಮಾಡಿ ನಮ್ಮ ಶಾಸಕ ಮಿತ್ರರಿಗೆ ಮಾತನಾಡಬೇಕು ಅಂತಕ್ಕಂಥದ್ದನ್ನ ನಿನ್ನೆಯ ದಿನ ಸನ್ಮಾನ್ಯ ಕುಮಾರಣ್ಣ ಅವರು ಹೇಳ್ತಾರೆ. ಬಹುಶಃ ಇವೆಲ್ಲವನ್ನ ನೀವು ನೋಡಿದಂಥ ಸಂದರ್ಭದಲ್ಲಿ ರೈತರ ಪರವಾಗಿ ಸದಾಕಾಲ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಪಕ್ಷ ನಿರಂತರವಾಗಿ ರೈತರ ನೋವಿನಲ್ಲಿ, ಸಂಕಷ್ಟದಲ್ಲಿ, ಅತ್ಯಂತ ನೋವಿನ ಪರಿಸ್ಥಿತಿಗಳಲ್ಲಿ, ಸಂದರ್ಭಗಳಲ್ಲಿ ಪ್ರಾಮಾಣಿಕವಾಗಿ ರೈತರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಯಾರು ಇದ್ದರೆ ಅದು ನೀವು ಬೆಳೆಸಿರ್ತಕ್ಕಂಥ ಪ್ರಾದೇಶಿಕ ನೆಲೆಗಟ್ಟನ್ನು ಹೊಂದಿರತಕ್ಕಂಥ ರೈತರ ಪಕ್ಷ ಜನತಾದಳ ಪಕ್ಷ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದಣ್ಣ.
ಇನ್ನೂ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಕ್ಕಂಥ ಮುಂದಿನ ದಿನಗಳಲ್ಲಿ ರಾಜಕಾರಣದ ವೇದಿಕೆಗಳು ಸಜ್ಜಾಗ್ತದೆ. ಆದರೆ ಇವತ್ತು ನಾವು ಬಂದಿರತಕ್ಕಂಥ ಎಲ್ಲ ವಿಚಾರದ ಬಗ್ಗೆನೂ ಕೂಡ ನಿಮ್ಮ ಮುಂದೆ ಸಂಪೂರ್ಣವಾಗಿ ಮನದಾಳದ ಮಾತುಗಳ ಆಡುವ ಮೂಲಕ ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೇವಣ್ಣ. ದಯಮಾಡಿ ಇವತ್ತು ನೀವೆಲ್ಲರೂ ಎಷ್ಟು ಈ ಒಂದು ಪ್ರೀತಿ, ವಿಶ್ವಾಸ, ಛಲ, ಹಠದಿಂದ ಬಂದಿದ್ದವರು, ಇದೇ ಒಂದು ಛಲ ಹಠ ನಿರಂತರವಾಗಿ ಪಕ್ಷ ಕಟ್ತಕ್ಕಂಥದ್ದಕ್ಕೆ ನೀವೆಲ್ಲರೂ ಕೂಡ ಮುಂದಾಗಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಸಮಯ ಈಗಾಗಲೇ 4:15 ಗಂಟೆ ಆಗೋಗಿದೆ. ಮತ್ತೆ ಚರ್ಚ್ಗೆ ಹೋಗಿ, ಮಠಕ್ಕೆ ಹೋಗಿ, ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ಶಿವಶಂಕರಣ್ಣನಿಗೆ ಹೇಳಿದ್ದೆ ನಾನು, ವಿಶೇಷವಾಗಿ ಒಂದು ಇಡೀ ದಿನ ಹರಿಹರ ತಾಲೂಕಿಗೆ ಮೀಸಲಿಡ್ತೇನಣ್ಣ, ನೀವು ಯಾವ ಕಾರ್ಯಕ್ರಮ ಏನೇ ದೇವಸ್ಥಾನ ಮಠ ಯಾವುದೇ ಇದ್ರೂ ಕೂಡ ದಯಮಾಡಿ ನೀವು ಫಿಕ್ಸ್ ಮಾಡ್ಕೊಳ್ಬೋದು ಅಂತಕ್ಕಂಥದ್ದನ್ನ ಹೇಳಿದ್ದೆ. ಅದೇ ರೀತಿ ಅವರು ಕೂಡ ಇನ್ನೂ 3 ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರಣ್ಣ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ JDSನ ಕಾರ್ಯಕರ್ತರು, ಮುಖಂಡರುಗಳು, ಎಲ್ಲ ಶಿವಶಂಕರಣ್ಣ ಅವರ ಅಭಿಮಾನಿಗಳು, ಸನ್ಮಾನ್ಯ ಕುಮಾರಣ್ಣ ಅವರು, ದೇವೇಗೌಡರು ಸಾಹೇಬರ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ನಿಮ್ಮ ಜೊತೆಯಲ್ಲಿ ಪಕ್ಷ ಸದಾಕಾಲ ಇರುತ್ತೆ, ನಿಮ್ಮನ್ನು ಗುರುತಿಸ್ತಕ್ಕಂಥ ಕೆಲಸವೂ ಕೂಡ ಮಾಡುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ಕೊನೆಯದಾಗಿ ಒಂದು ವಿಚಾರವನ್ನು ಪ್ರಸ್ತಾವನೆ ಮಾಡ್ತೇನಣ್ಣ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ರಾಮು ಅಂತಕ್ಕಂಥವರು ಬಹುಶಃ 8-9 ವರ್ಷದಿಂದ ನನಗೆ ಒಂದು ಉಡುಗೊರೆಯನ್ನು ಕೊಡಬೇಕು, ನಾನು ಜಿಲ್ಲೆಗೆ ತಾಲೂಕಿಗೆ ಬಂದಂಥ ಸಂದರ್ಭದಲ್ಲಿ ಅಂತಕ್ಕಂಥದ್ದು ಒಂದು ವಿಶೇಷ ರೀತಿಯಲ್ಲಿ ಅವರ ಅಭಿಮಾನವನ್ನು ಇವತ್ತೇನು ತೋರಿಸಿದ್ದಾರೆ. ಅದರಲ್ಲೂ ನನ್ನ ವೃತ್ತಿ ಜೀವನ ಚಲನಚಿತ್ರ ನಟನಾಗಿ ನಾನು ಪದಾರ್ಪಣೆಯನ್ನು ಮಾಡಿ ಹಲವಾರು ಚಿತ್ರಗಳಲ್ಲಿ ಏನು ನಟಿಸಿದ್ದೇನೆ. ನನ್ನ ಅಭಿಮನ್ಯು ಪಾತ್ರವನ್ನು ಮೆಚ್ಚುವ ಮೂಲಕ ಇವತ್ತು ಒಂದು ಪ್ರೀತಿ ಗೌರವಪೂರ್ವಕವಾದಂಥ ಒಂದು ಉಡುಗೊರೆಯನ್ನು ಕೊಟ್ಟಿರ್ತಕ್ಕಂಥ ರಾಮಣ್ಣ ಅವರಿಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೇನಣ್ಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ JDS.